ಇಂದು ರಾಜ್ಯಸಭೆಯಲ್ಲಿ ಗಣಿ ಮತ್ತು ಖನಿಜ ಅಭಿವೃದ್ಧಿ ಹಾಗೂ ನಿಯಂತ್ರಣ ತಿದ್ದುಪಡಿ ಮಸೂದೆ 2025ಕ್ಕೆ ಅಂಗೀಕಾರ ದೊರೆತಿದೆ. ಈ ಮಸೂದೆಯನ್ನು ಕೇಂದ್ರ ಕಲ್ಲಿದ್ದಲು ಸಚಿವ ಕಿಶನ್ ರೆಡ್ಡಿ ಮಂಡಿಸಿದ್ದರು. ಈ ಮಸೂದೆ ಕುರಿತು ಮಾತನಾಡಿದ ಸಚಿವ ಕಿಶನ್ ರೆಡ್ಡಿ, ಈ ಮಸೂದೆಯು ಗಣಿಗಾರಿಕೆ ವಲಯದಲ್ಲಿ ಪಾರದರ್ಶಕತೆಯನ್ನು ಹೆಚ್ಚಿಸಲು ಹಾಗೂ ಖನಿಜಗಳ ಪರಿಶೋಧನೆಯನ್ನು ಉತ್ತೇಜಿಸಲು ಉದ್ದೇಶಿಸಿದೆ. ಇದು ಗಣಿಗಾರಿಕೆ ಗುತ್ತಿಗೆಗಳನ್ನು ಹರಾಜು ಮಾಡುವ ಮೂಲಕ ಪಾರದರ್ಶಕತೆಯನ್ನು ತರುತ್ತದೆ ಮತ್ತು ಖಾಸಗಿ ವಲಯವು ಕೆಲವು ಪರಮಾಣು ಖನಿಜಗಳನ್ನು ಗಣಿಗಾರಿಕೆ ಮಾಡಲು ಅವಕಾಶ ನೀಡುತ್ತದೆ ಎಂದರು. ಮಸೂದೆಯು ಗಣಿಗಾರಿಕೆ ವಲಯದಲ್ಲಿ ಹೆಚ್ಚಿನ ಬೆಳವಣಿಗೆಗೆ ದಾರಿ ಮಾಡಿಕೊಡುತ್ತದೆ ಹಾಗೂ ಭಾರತದ ಆರ್ಥಿಕತೆಗೆ ಪ್ರಮುಖ ಉತ್ತೇಜನ ನೀಡುತ್ತದೆ. ರಾಷ್ಟ್ರೀಯ ಖನಿಜ ಪರಿಶೋಧನೆ ಟ್ರಸ್ಟ್ ಅನ್ನು ಸ್ಥಾಪಿಸುವ ಮೂಲಕ ಖನಿಜಗಳ ಪರಿಶೋಧನೆಗೆ ಹಣಕಾಸು ಒದಗಿಸಲು ಈ ಮಸೂದೆ ಉದ್ದೇಶಿಸಿದೆ. ಗಣಿಗಾರಿಕೆ ಗುತ್ತಿಗೆಗಳನ್ನು ಪಾರದರ್ಶಕ ಹರಾಜಿನ ಮೂಲಕ ನೀಡುವುದು ಇದು ಭ್ರಷ್ಟಾಚಾರವನ್ನು ತಡೆಯುತ್ತದೆ ಹಾಗೂ ಆದಾಯವನ್ನು ಹೆಚ್ಚಿಸುತ್ತದೆ ಎಂದರು. ಭಾರತವು ವಿಶ್ವದ ಎರಡನೇ ಅತಿದೊಡ್ಡ ಕಲ್ಲಿದ್ದಲು ಉತ್ಪಾದಕ ರಾಷ್ಟ್ರವಾಗಿದೆ. 2024-25ರಲ್ಲಿ ಭಾರತದ ಅಖಿಲ ಭಾರತ ಕಲ್ಲಿದ್ದಲು ಉತ್ಪಾದನೆಯು 1047 ಮಿಲಿಯನ್ ಟನ್ ಆಗಿತ್ತು. ಇದು ಹಿಂದಿನ ವರ್ಷಕ್ಕಿಂತ 11.71% ಹೆಚ್ಚಳವಾಗಿದೆ. ಕೋಲ್ ಇಂಡಿಯಾ ಲಿಮಿಟೆಡ್ ಮತ್ತು ಅದರ ಅಂಗಸಂಸ್ಥೆಗಳು 2023-24ರಲ್ಲಿ ಸುಮಾರು 773 ಮೆಟ್ರಿಕ್ ಟನ್ ಕಲ್ಲಿದ್ದಲು ಉತ್ಪಾದಿಸಿವೆ. ಇದು ಹಿಂದಿನ ವರ್ಷಕ್ಕಿಂತ 10.04% ಹೆಚ್ಚಳವಾಗಿದೆ ಎಂದರು.
मिलियन टन चाहिए। हम स्टील में भी सेकंड प्लेस में हैं। आज मैं बताना चाहता हूं, आज रेवेन्यू भारत का देश के लिए सिर्फ एक कोल मिनिस्ट्री, माइनिंग मिनिस्ट्री काम कर रही नहीं कर रही है। आज अलग अलग रिफॉर्म्स लाए। रिफॉर्म्स का कारण आज कोल प्रोडक्शन, मिनरल प्रोडक्शन, अलग अलग प्रोडक्शन बढ़े हैं। आज कोल इंडिया सिर्फ कोल ही नहीं है, एनएलसी सिर्फ लिग्नाइट ही नहीं है, अलग अलग रिन्यूएबल एनर्जी में भी हमारा माइनिंग मिनिस्ट्री का, कोल मिनिस्ट्री का एक एनएलसी ले है, उनका 1 गीगावाट रिन्यूएबल एनर्जी जनरेट किया है। और दुनिया में सबसे बड़ा पीएसयू, सबसे बड़ा पीएसयू दुनिया में आज कोल प्रोडक्शन में ये भारत का है, कोल इंडिया है, दुनिया में सबसे बड़ा कंपनी।
ರಾಜ್ಯಸಭೆಯ ಕಲಾಪವನ್ನು ನಾಳೆ ಬೆಳಗ್ಗೆ 11 ಗಂಟೆಗೆ ಮುಂದೂಡಲಾಯಿತು.
The 20th August 2025. धन्यवाद।